Hallelujah. Praise the Lord. Amen. God wants us to forgive people. When we live in community, when we live in midst of people, whether it is a workplace, family, church, we have people around us. And people sometimes they hurt, they offend. ದೇವರು ನಾವು ಜನರನ್ನು ಕ್ಷಮಿಸಬೇಕು ಎಂಬುದಾಗಿ ಆತನು ಬಯಸ್ತಾನೆ. ನಾವು ಸಮುದಾಯದ ಮಧ್ಯದಲ್ಲಿ ಜೀವಿಸುವಾಗ, ಸಭೆಯಲ್ಲಿ, ಕುಟುಂಬದಲ್ಲಿ, ಕೆಲಸದ ಸ್ಥಳಗಳಲ್ಲಿ ನಾವು ಜೀವಿಸುವಾಗ ಜನರು ಅನೇಕ ಸಾರಿ ನಮ್ಮನ್ನು ನೋವಿಗೆ ಒಳಪಡಿಸ್ತಾರೆ. ನಮಗೆ ಬೇಜಾರಾಗುವ ಹಾಗೆ ಅವರು ನಡೆದುಕೊಳ್ತಾರೆ. ಆದರೆ ದೇವರು ನಾವು ಅವರನ್ನು ಕ್ಷಮಿಸಬೇಕು ಎಂಬುದಾಗಿ ಬಯಸ್ತಾನೆ. You know Y? ಯಾಕೆ ಕ್ಷಮಿಸಬೇಕೆಂಬುದಾಗಿ ಬಯಸ್ತಾನೆ ಗೊತ್ತುಂಟ? Because God don't want us to carry the bitterness in us and take us around and spread it. When unforgiveness is there, we speak it. We speak it before other people. We disturb other people's uh, emotions also. God don't want. God does not want us to spread bitterness. ಅಕ್ಷಮಾಪಣೆ ನಮ್ಮ ಒಳಗಿರುವುದಾಗಿದ್ದರೆ ನಾವು ಅದನ್ನು ಹೊತ್ತುಕೊಂಡು ಹೋಗ್ತೇವೆ. ನಮ್ಮಲ್ಲಿ ಆ ನೋವು, ನಮ್ಮಲ್ಲಿರುವಂಥ ಬೇಜಾರು, ಅದನ್ನು ಇತರರಿಗೆ ನಾವು ಮಾತನಾಡ್ತೇವೆ. ಆ ಕಹಿತನ ಅದು ಹರಡುವುದಕ್ಕೆ ಪ್ರಾರಂಭವಾಗ್ತದೆ. ಇನ್ನೊಬ್ಬರ ಮನಸ್ಸುಗಳನ್ನು ಕೂಡ ಕೆಡಿಸ್ತದೆ. You know, God will hold people accountable who has hurt you. Amen. That is what the Bible says in Deuteronomy chapter thirty-two, thirty-five. ನಮಗೆ ಯಾರು ನೋವು ಮಾಡಿದ್ದಾರೆ, ದೇವರು ಅವರಿಗೆ ಲೆಕ್ಕವನ್ನು ಕೇಳ್ತಾನೆ. ಧರ್ಮೋಪದೇಶ ಕಾಂಡ ಮೂವತ್ತೆರಡನೆಯ ಅಧ್ಯಾಯ ಮೂವತ್ತೈದನೆಯ ವಾಕ್ಯ. ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ಪ್ರತಿಫಲ ಕೊಡುವಂಥದ್ದು ನನ್ನ ಕೆಲಸ ಎಂಬುದಾಗಿ. So our duty is to keep our heart, you know, clean, out of bitterness, out of, uh, you know, anger. ನಮ್ಮ ಕರ್ತವ್ಯ ನಾವು ನೋವಿಗೆ ಒಳಗಾಗುವಾಗ ಜನರನ್ನು ಕ್ಷಮಿಸುವುದು, ಬಿಟ್ಟು ಬಿಡುವುದು. ದೇವರು ಅವರಿಗೆ ಲೆಕ್ಕವನ್ನು ಕೇಳ್ತಾನೆ. ನಾವು ನಮ್ಮ ಹೃದಯವನ್ನು ಕಾಪಾಡಿಕೊಳ್ಳಬೇಕು.
Amen. Hallelujah. You know, the Bible says so clearly in the book of uh, James, ಯಾಕೋಬನ ಪುಸ್ತಕದಲ್ಲಿ ದೇವರು ವಾಕ್ಯ ಬಹಳ ಸ್ಪಷ್ಟವಾಗಿ ನಮಗೆ ಹೇಳ್ತದೆ. How can you praise God with the same mouth and curse your brother who has been made in the image of God Himself? ಯಾಕೋಬನ ಪತ್ರಿಕೆಯಲ್ಲಿ ನಾವು ನೋಡ್ತೀವಿ, ಒಂದೇ ಬಾಯಿಯಲ್ಲಿ ನೀನು ಹೇಗೆ ದೇವರನ್ನು ಕೂಡ ಸ್ತುತಿಸ್ತಿ, ದೇವರ ಸ್ವರೂಪದಲ್ಲಿಯೇ ಉಂಟಾದಂಥ ನಿನ್ನ ಸಹೋದರನನ್ನು ಹೇಗೆ ನೀನು ಹಾಗೆ ಮಾಡ್ತಿ, ಅವನ ಬಗ್ಗೆ ಕೆಟ್ಟದಾಗಿ ನೀನು ಮಾತನಾಡ್ತಿ ಎಂಬುದಾಗಿ. So it is our duty, you know, to keep our heart clean, guarded. Amen. So that the blessings of God will come upon us. Hallelujah. ದೇವರ ಆಶೀರ್ವಾದಗಳು ನಮ್ಮ ಮೇಲೆ ಬರುವ ಹಾಗೆ. May the Lord bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.